ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ಎಂದಿನಂತೆ ನಮ್ಮ ಡಾಕ್ಟ್ರು ಇದ್ದೇ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡು ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nitish.
ಹೇಗಿದ್ದೀರಾ ಸರ್?
ಫಸ್ಟ್ ಕ್ಲಾಸ್ ಆಗಿದ್ದೇನೆ, ಯಥಾ ಪ್ರಕಾರ ಫಸ್ಟ್ ಕ್ಲಾಸ್.
ಸರ್, ಇವತ್ತು ನೀವು ಡೈಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು?
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು.
ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಬಂಗಾರದ ಮನುಷ್ಯ.
ಎಸ್, ಬಂಗಾರದ ಮನುಷ್ಯ, ಸಂಶಯನೇ ಬೇಡ. Yes
Super sir.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಬಂಗಾರದ ಮನುಷ್ಯ ಚಿತ್ರ ತೆರೆ ಕಂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಚಿತ್ರದ ತಾರಾಗಣದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು, Bharathi, Balakrishna, M P Shankar, Srinath, Dwarakish, Vajramuni, Lokanath, Bengaluru Nagesh, Hanumanthachar, Shani Mahadevappa, Aarti, B V Radha, ಲಕ್ಷ್ಮೀದೇವಿಯವರು ಮುಂತಾದವರು. ಚಿತ್ರದ ಲಾಂಛನ ಶ್ರೀನಿಧಿ ಪ್ರೊಡಕ್ಷನ್ಸ್, ನಿರ್ಮಾಪಕರು ಗೋಪಾಲ್ ಹಾಗೂ ಲಕ್ಷ್ಮಣ್, ಚಿತ್ರಕಥೆ ನಿರ್ದೇಶನ ಸಿದ್ದಲಿಂಗಯ್ಯ ಅವರು, ಸಹ ನಿರ್ದೇಶನ ಭಾರ್ಗವ ಅವರು, ಕಥೆ ಟಿ ಕೆ ರಾಮರಾಯರು, ಸಂಭಾಷಣೆ ಹುಣಸೂರು ಕೃಷ್ಣಮೂರ್ತಿಯವರು, ಸಂಗೀತ ಜಿ ಕೆ ವೆಂಕಟೇಶ್, ಛಾಯಾಗ್ರಹಣ ಡಿ ವಿ ರಾಜಾರಾಮ್ ಅವರು, ನೃತ್ಯ ಉಡುಪಿ ಜಯರಾಮ್ ಹಾಗೂ ದೇವಿ, ಹಾಡುಗಳನ್ನು ಬರೆದವರು Hunsur Krishnamurthy, Chi Udayashankar, R N Jayagopal ಹಾಗೂ ವಿಜಯ ನಾರಸಿಂಹ ಅವರು. ಡಾಕ್ಟ್ರೇ,
ಎಸ್, ನಾನು ಪಟ್ಟಿ ನೋಡ್ತಾ ಇದ್ದೆ, ತಾರಾಗಣದ ಪಟ್ಟಿ.
ಡೀಟೇಲ್ಸ್ ಕರೆಕ್ಟ್ ಆಗಿತ್ತಾ? ಹಾಂ,
ಇದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಮಂದಿ ಇಲ್ಲ ಈಗ.
Eighty percent.
Yes, doctor Rajkumar, ಬಾಲಕೃಷ್ಣ, M P Shankar, Dwarakish, Vajramuni, Lokanath, Hanumanthachar, Shani Mahadevappa, B V Radha.
ಹೌದು ಹೌದು, ಆರತಿಯವರು. ಆದರೆ ಇವರೆಲ್ಲ ಸೇರಿ ಒಂದು ಕಟ್ಕೊಟ್ಟಿರುವಂಥ ಒಂದು ಸಿನಿಮಾ ಬಂಗಾರದ ಮನುಷ್ಯ.
Yes, ಮನುಷ್ಯ. ಎಸ್,
ಈ ಸಿನಿಮಾ ನಮ್ಮೊಟ್ಟಿಗಿದೆ ಸರ್. ಅಣ್ಣವರ ಕರಿಯರಲ್ಲೇ ಅಥವಾ ಈ ಸಿನಿಮಾದಲ್ಲಿ ನೀವು ಹೇಳಿದಂಥ ಪ್ರತಿಯೊಬ್ಬ ನಟರ ಕರಿಯರಲ್ಲೇ ಒಂದು ಮಹತ್ವವಾದ ಸಿನಿಮಾ, ಇಂಡಸ್ಟ್ರಿ ಹಿಟ್ ಕೊಟ್ಟಂಥ ಸಿನಿಮಾ.
ಹೌದು.
ಸರ್, ಈ ಸಿನಿಮಾ ಬಗ್ಗೆ ಬಂಗಾರದ ಮನುಷ್ಯ ನನಗಂತೂ ಕೇಳೋಕ್ಕೊಂದು ಕುತೂಹಲ ಇದೆ. ತುಂಬಾ ಇಡೀ ಎಪಿಸೋಡ್ ಫುಲ್ಲು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ನಾವು ವೀಕ್ಷಕರಿಗೆ ಕೊಡ್ತೀವಿ ಅಂತ ನನಗಂತೂ ಗ್ಯಾರಂಟಿ ಇದೆ ಸರ್. ಈಗ ಡಾಕ್ಟರ್ ನಿಮ್ಮ ಕೈಗೆ ಇದೆ ಚಿತ್ರಕಥೆ.
ನನಗೆ ನನ್ನ ಕಾಲೇಜ್ ಡೇಸ್ ಒಂದು ನೆನಪಾಗ್ತಾಯಿದೆ. ಮಂಗಳೂರು ಜ್ಯೋತಿ ಟಾಕೀಸ್ನಲ್ಲಿ ಬಂಗಾರದ ಮನುಷ್ಯ ರಿಲೀಸ್ ಆಗಿರೋದು. ಹಂಡ್ರೆಡ್ ಡೇಸ್ ಫಂಕ್ಷನ್ಗೆ ಅಣ್ಣವರು ಮತ್ತು ಭಾರತಿ ಬರ್ತಾರೆ ಅಂತೇಳಿ. ಆಗ ನಮ್ಮ ಕಲ್ಪನೆಯಲ್ಲಿ ಅವರು ಗಂಡ ಹೆಂಡತಿನೇ, ದಂಪತಿಗಳೇ.
ಓ, ಸಿನಿಮಾದ ನೋಡಿ.
ಆ ಸಿನಿಮಾದಲ್ಲಿ ನೋಡಿ ಆ ಇಂಪ್ರೆಷನ್ ಇದೆಯಲ್ಲ, ಅದು ಆ ಎಳೆ ವಯಸ್ಸಿನಲ್ಲಿ ಅದೊಂದು ಆ ಕಲ್ಪನೆಯೇ ಇತ್ತು, ಇವರಿಬ್ಬರು ಗಂಡ ಹೆಂಡತಿ ಹಾಗೆ ಬರ್ತಾ ಇದ್ದಾರೆ ಅಂತೇಳಿ.
ನಿಜ.
ನನಗೆ ಇನ್ನೂ ನೆನಪಿದೆ, ಜ್ಯೋತಿ ಟಾಕೀಸ್ನ ಎದುರು ಬಸ್ ಬಂದು ನಿಂತ್ಕೊಳ್ಳೋದು, ಬಸ್ನಲ್ಲಿ ಬರ್ತಾಯಿದ್ರು ಅವರು. ಅಲ್ಲಿ ಓಡಾಟಕ್ಕೆ ಬಸ್ ಯೂಸ್ ಮಾಡ್ತಾಯಿದ್ರು. ಅಲ್ಲಿಂದ ಕೆಳಗೆ ಇಳ್ತಾ ಇರೋದು, ನಾನು ಎಲ್ಲರನ್ನು ತಳ್ಕೊಂಡು ಹೋಗಿ ನಮಸ್ಕಾರ ಸರ್ ಅಂತ ರಾಜ್ಕುಮಾರಿಗೆ, ಬಂಗಾರದ ಮನುಷ್ಯರಿಗೆ ಅದೊಂದು ಖುಷಿ ಬೇರೆಯೇ ಅದು ಆ ಕಾಲದ್ದು ಅಂತೇಳಿ.
ಓ ನಿಜ, ಹೌದು.
ಇಲ್ಲಿ ಒಂದು ಸಲ ನಾನು ಜ್ಞಾಪಿಸಿದೆ, ನಾನು ಹೀಗೀಗೆ ಬಂದಿದ್ದೆ ಬಂಗಾರದ ಮನುಷ್ಯ ಎಸ್ ಎಸ್ ಮನೇಲಿ ಒಂದು ಯಾವುದೋ ಸಿನಿಮಾದ ಮುಹೂರ್ತ ಇದ್ದಾಗ ಹೀಗೆ ಬಂದಿದ್ದೆ.
ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ
ಹೌದಾ, ಕಾಸರಗೋಡ ಕೈಯಾರ ಕಿಂಜನ್ರೇ ಗೊತ್ತಲ್ಲ ನಮಗೆ, ಈ ಥರ ಎಲ್ಲ ಮಾತಾಡಿದ್ದರು ರಾಜ್ಕುಮಾರ್. ಇದು ಈ ಬಂಗಾರದ ಮನುಷ್ಯ ಅಂತ ಹೇಳುವಾಗ ಪಕ್ಕ ನಮಗೆ ನೆನಪಾಗೋದು ಆ ದಿನಗಳು.
ಹೇಗಿರುತ್ತಲ್ಲ ಸರ್ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಎದುರುಗಡೆ ನೋಡಿ ಒಬ್ಬ ಅಭಿಮಾನಿಯಾಗಿ ನೋಡೋಕ್ಕೂ, ಆಮೇಲೆ ಒಬ್ಬ ಪತ್ರಕರ್ತರಾಗಿ ನೀವು ಮತ್ತೆ ರಾಜ್ಕುಮಾರ್ನ ಭೇಟಿಯಾಗಿ ಆ ಒಂದು ಸಂದರ್ಭ ಹೇಳ್ಕೊಂಡಾಗ ಎಷ್ಟು ಖುಷಿ ಅನ್ಸುತ್ತಲ್ಲ ಸರ್ ಮನಸ್ಸಿಗೆ.
ಹಾಂ, ಇಲ್ಲ ಇಲ್ಲ, ತುಂಬ ತುಂಬ ಖುಷಿ ಆಗ್ತದೆ. ಆಮೇಲೆ ಬಸ್ಸಿಂದ ಅವರು ಇಳಿತಿದ್ದ ರೀತಿಯೂ ಹಾಗಿತ್ತು. ರಾಜ್ಕುಮಾರ್ ಮೊದಲು ಬಂದರು ಅಂದರೆ ಮದುಮಗನ ಡ್ರೆಸ್ನಲ್ಲೇ ಇದ್ದರು ಅವರು, ಗೊತ್ತಲ್ಲ, ವೈಟ್ ಜುಬ್ಬ ಪಂಚೆ ಉಟ್ಕೊಂಡು, ಹಿಂದ್ಗಡೆ ವೈಟ್ ಡ್ರೆಸ್ಸಲ್ಲಿ ಸೀರೆ ಉಟ್ಕೊಂಡು ಭಾರತಿ ಅವರು ಇಳ್ಕೊಂಡು ಬರ್ತಾಯಿದ್ರು.
ಓ ಹೌದು ಹೌದು.
ನೋಡ್ತಾಯಿದ್ದಾರೆ, ಅಯ್ಯೋ ಇದು ನಿಜವಾಗ್ಲೂ ದಂಪತಿಗಳ ಅಂತ ಆ ಇಂಪ್ರೆಷನ್. ಕೆಲವು ಜೋಡಿಗಳೇ ಹಾಗೆ ನಾವು ನಾವು ಅದನ್ನು ತೀರ್ಮಾನ ಮಾಡಿದ್ವಿ, ಇದು ಇದು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತೇಳಿ.
ಹ್ಞೂ ಹೌದು
ಹಾಗೆ ನೋಡಿದೆ ಸಿನಿಮಾ. ಆಮೇಲೆ ಸಿದ್ಧಲಿಂಗಯ್ಯ
ಹೌದು ಸರ್, ನಿಜವಾಗ್ಲೂ
ಹಾಗೆ ನನ್ನ ನನ್ನ ಪರ್ಸನಲ್, ತುಂಬ ಪರ್ಸನಲ್ ಇದು. ಒಂದು ಹಂತದಲ್ಲಿ ಈ ಪುಟ್ಟಣ್ಣ ಅವಾರ್ಡ್ ಅಂತ ಹೇಳಿದೆಯಲ್ಲ, ಅವರಿಗೆ ಕೊಡುವಾಗ ನನಗೆ ದುಃಖ ಆಯಿತು.
ಹೌದು. ಯಾಕೆ?
ಯಾಕಂದರೆ ಅವರಿಗೆ ಬೇರೆ ಒಂದು ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡುವಂಥ ಸಮರ್ಥ ನಿರ್ದೇಶಕ ಅವರು.
ನಿಜ.
ಪುಟ್ಟಣ್ಣನ ಹೆಸರಿನ ಪ್ರಶಸ್ತಿ ಕೊಡೋದಿದೆಯಲ್ಲ, ಅದೆಲ್ಲೋ ಒಂದು ಕಡೆ ಒಂದೊಂದು ಸ್ವಲ್ಪ, ಬಟ್ ಸಂತೋಷವಾಗಿತ್ತು ಸ್ವೀಕಾರ ಮಾಡಿದ್ದರು. ಅದು ದೊಡ್ಡ ಗುಣ ಅವ್ರದ್ದು, ಸಿದ್ಧಲಿಂಗಯ್ಯನವ್ರದ್ದು. ಅವರು ಆ್ಯಕ್ಟ್ ಮಾಡ್ಬೇಕಂತ ಹುಚ್ಚು ಅವರಿಗೆ.
ಸಿದ್ಲಿಂಗಯ್ಯ ಅವ್ರಿಗ?
ಹೌದೌದು, ನಾನು ಆ್ಯಕ್ಟರ್ ಆಗಬೇಕು ಅಂತೇಳಿ ಕನಸು ಕಂಡವರು ಬಾಲ್ಯದಲ್ಲಿ, ಕಾಲೇ ಇದು ಅವರ ಓದ್ತಾ ಇರುವ ದಿನಗಳಲ್ಲಿ ಆ್ಯಕ್ಟರ್ ಆಗಬೇಕು ಅಂತೇಳಿ.
ಓ
ಓದಿದ್ದೇನು ದೊಡ್ಡ ಹೆಚ್ಚು ಓದಿಲ್ಲ. ಹಾಗೆ ಸೀದಾ ಬಂದು ಎಲ್ಲಿದ್ದರು, ಮೈಸೂರಿನ ನವಜ್ಯೋತಿ ಸ್ಟುಡಿಯೋಕ್ಕೆ ಜಾಯ್ನ್ ಆದರು. ನಾನು ಒಂದಲ್ಲ ಒಂದು ದಿವಸ ಹೀರೋ ಆಗ್ತಾನೆ ಅಂತ ಅದರ ಬೇಸ್ ಇದು ಅಂತೇಳಿ ಅಲ್ಲೇನು ಫ್ಲೋರ್ ಬಾಯ್ ಆಗಿ ಸೇರಿಸ್ಕೊಂಡ್ರು.
ನಿರ್ದೇಶಕರು ಅಂತ ದೊಡ್ಡ ನಿರ್ದೇಶಕರು ಒಂದು ಸ್ಟುಡಿಯೋದಲ್ಲಿ ಫ್ಲೋರ್ ಬಾಯ್ ಕೆಲ್ಸಕ್ಕೆ ಸೇರ್ಕೊಂಡ್ರು.
ಆಗ ಹೌದೌದು, ನಾವು ಪುಟ್ಟನ ಬಗ್ಗೆ ಹೇಳಲ್ವಾ, ಪೆಟ್ರೋಲ್ ಹಾಕ್ತಾಯಿದ್ರು ಅಂತೇಳಿ ಕಾರುಗಳಿಗೆ.
ಹಾಂ, ನಿಜ ನಿಜ.
ಆ ಥರ ಸಿದ್ದಲಿಂಗಯ್ಯ ಅವರ ಕನಸು ಏನಿತ್ತೋ ನಟ ನಾಯಕ ನಟನಾಗಬೇಕು ಅಂತ ಹೇಳಿರೋದು, ಅದನ್ನು ಈಡೇರಿಸಲಿಕ್ಕೆ ಇದು ಪ್ಲಾಟ್ಫಾರ್ಮ್ ಇದು, ಹೇಗಾದರೂ ನುಗ್ಗಬೇಕು ಅಂತೇಳಿ ನವಜ್ಯೋತಿ ಸ್ಟುಡಿಯೋದಲ್ಲಿ ಸೇರಿದರು. ಅಲ್ಲಿಂದ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಕ್ಲ್ಯಾಪ್ ಬಾಯ್ ಆಗಿ ಪ್ರಮೋಟ್ ಆಯಿತು ಅವರು. ಆಮೇಲೆ ಇವರು ಸಿ ಶಂಕರ್ ಸಿಂಗ್ ಅವರ ಅಸಿಸ್ಟೆಂಟಾಗಿ ಕೆಲಸ ಮಾಡಿದರು. ಹೀಗೆ ಬಂತು. ಆಮೇಲೆ ವಿಠಲಾಚಾರ್ಯಲ್ಲಿ ಪಕ್ಕ ಡೈರೆಕ್ಷನ್ಗೆ ಎಸ್ ಅಂತಾರೆ. ಅದರ ಮಧ್ಯೆ ಒಂದು ಸೀನ್ ನಡೀತು ಚೆನ್ನೈನಲ್ಲಿ. ಯಾರೋ ನಾಯಕ ಬೇಕು ಅಂತೇಳಿ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿದರು. ಇವರು ಹೋಗಿ ನಿಂತು ಈಗ ನಿಂತಿದ್ದಾರೆ. ಅವರು ಆಯ್ಕೆ ಮಾಡೋರು, ನಿನ್ನ ಮುಖ ನೋಡಿದ್ಯಾ ಕನ್ನಡಿಯಲ್ಲಿ ಅಂತೇಳಿ ಸಿದ್ದಲಿಂಗನಿಗೆ.
ಸಿದ್ಲಿಂಗ ಅವ್ರಿಗ
ಏನು ಹೇಳೋದು, ಅವರ ನಾಯಕನಾಗುವ ಕನಸು ಅಲ್ಲಿಗೆ ಬಿದ್ದೋಯ್ತು. ಅಂದರೆ ನೀನು ನಾಲಾಯಕು ನಾಯಕನಾಗಲಿಕ್ಕೆ ಅಂತೇಳಿ ಅಲ್ಲಿ ಮನಸ್ಸಿನಲ್ಲಿ ಅವರು ಪ್ರತಿಜ್ಞೆ ಮಾಡ್ಕೊಂಡಿದ್ದೇನೆಂದರೆ, ಇಂಥ ಸಾವಿರಾರು ನೂರಾರು ನಾಯಕರನ್ನು ಸೃಷ್ಟಿ ಮಾಡುವ ಡೈರೆಕ್ಟರ್ ಆಗ್ತೀನಿ ನಾನು ಅಂತೇಳಿ.
ನಿರ್ದೇಶಕನಾಗ್ತೀನಿ ಆಗ.
ಹೌದು, ಅಲ್ಲಿಂದ ಪ್ರತಿ ಕೆಲವು ಪ್ರತಿಜ್ಞೆ ಈಡೇರಲ್ಲ, ಇವ್ರದ್ದು ಈಡೇರಿದೆ, ಸಂಶಯ ಏನಿದೆ. ಭೂತಾಯ ನಮಗಾಗಿಯು ಏನದು ಕಾವ್ಯ ಅದು.
ಹೌದು, ನಿಜ.
ಸೊ ಹಾಗೆ ಬಂದ ಸಿದ್ದಲಿಂಗಯ್ಯನವರು ಬೇರೆ ಬೇರೆ ಅವಾರ್ಡು ಅದೆಲ್ಲ ಪಡ್ಕೊಂಡ್ರು. ಇದಕ್ಕೆ ಒಂದು ಇದು ಆಮೇಲೆ ಇದರ ಹಾಡು ಇದೆಯಲ್ಲ, ಆರಾರು ನಿಮಿಷದ ಹಾಡು ನಿತೀಶು.
ಈ ಬಂಗಾರದ ಮನುಷ್ಯ ಚಿತ್ರದಲ್ಲಿ.
ಹೌದೌದು, ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ನಾವು ಸಾಮಾನ್ಯವಾಗಿ ಮೂರು ನಿಮಿಷ ನಾಲ್ಕು ನಿಮಿಷದಲ್ಲಿ ಹಾಡು ಮುಗೀತಲ್ಲ, ಇದು ಆರಾರು ನಿಮಿಷದ ಹಾಡುಗಳು
ಹೌದು ಸರ್, ಹೌದು. ಆರು ನಿಮಿಷಗಳ ಕಾಲ
ನಾವು ನೋಡ್ತೀವಲ್ಲ, ಆಡಿಯನ್ಸನ್ನು ಹಿಡಿದ್ಕೊಂಡು ಬಿಡ್ತದೆ.
ನಿಜವಾಗ್ಲು ಸರ್. ಆ್ಯಂಡ್ ಈ ಸಿನಿಮಾದಲ್ಲಿ ಬರುವಂಥ ಪ್ರತಿಯೊಂದು ಹಾಡು ಕೂಡ ಅಷ್ಟೇ ಸೊಗಸಾಗಿದೆ ಕೇಳೋಕ್ಕೆ. ಅದರಲ್ಲೂ ಫಸ್ಟು ಸಾಂಗು ಅಣ್ಣವ್ರ ಎಂಟ್ರಿ ನಂತರ ಸಖತ್ತಾಗಿದೆ ಸರ್.
ಹೌದು, ಹಾಂ, ಎಸ್,
ಎಷ್ಟು ಕಲರ್ಫುಲ್ ಆಗಿದೆ ಅಂದರೆ ಸಿನಿಮಾ ಕಲರಲ್ಲೇ ಇದೆ, ಅದಂತೂ ಖುಷಿ ನೋಡೋಕ್ಕೆ ಒಂದು.
ಹ್ಞೂ
ಆಮೇಲಿಂದ ಅಣ್ಣವರು ಫಸ್ಟ್ ಟ್ರೈನ್ ಬರುತ್ತೆ, ಆ ಟ್ರೈನ್ ಬಂದಾಗ ಒಂದು ಇಂಟ್ರೊಡಕ್ಷನ್ ಬರುತ್ತೆ, ಪ್ರತಿಯೊಂದು ಹೆಸರು ಬರುತ್ತೆ, ಚಿತ್ರದ ಟೈಟಲ್ ಬರುತ್ತೆ, ಬಂಗಾರದ ಮನುಷ್ಯ ಅಂತ ಆ ಟ್ರೈನ್ನ ತೋರಿಸಿ.
ಹ್ಞೂ yes yes yes
ಆಮೇಲಿಂದ ಅಣ್ಣವರು ಟ್ರೈನಿಂದ ಹಿಡಿತಾರೆ, ರೆಡ್ ಕಲರ್ ಶರ್ಟು, ಒಂದು bag, white colour pant, ಕಲರ್ಫುಲ್ಲಾಗಿ ಕಾಣಿಸ್ತಾರೆ ಸರ್
yes yes ಏನು ಅದು ಬೆಳ್ಳಿತೆರೆಯ ಮನ್ಮಥ, ಅನುಮಾನ ಇಲ್ಲ
ನಿಜವಾಗ್ಲು. ಹಾಗೇನೆ ಶುರುವಾಗದೆ ಒಂದು ಹಾಡು, ನಗು ನಗುತ್ತಾ ನಲಿ ನಲಿ.
ಹಾಡು. ಎಸ್, ಏನು ಅನ್ನೋರು ಓ ಹಾಡದ ಓಡೋದು ನನ್ನ ಕಣ್ಣಿಗೆ ಕಾಣುತ್ತಲ್ಲ, ಆ ಬ್ಯಾಗನ್ನು ಹಿಂಗೆಲ್ಲ ಮಾಡಿಕೊಂಡು.
ನಿಜ, ಎಷ್ಟು ಖುಷಿಯಿಂದ ಸಂಭ್ರಮದಿಂದ.
ಹಾಂ, ಎಸ್,
ನಗು ನಗುತ್ತಾ ನಲಿ ನಲಿ
ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ, ಅದರಿಂದ ನೀ ಕಲಿ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಓಡ್ತಿರ್ತಾರೆ ಅಣ್ಣವರು ಅಂತಂದ್ರೆ ಅವರು ನಗು ನಗುತ್ತಾ ನಲಿ ಅಂತಿದ್ರೆ ನಮಗೂ ನಗ್ತಾ ಇರುತ್ತೆ, ಅಷ್ಟು ಒಂದು ಸಂಭ್ರಮ ಇರುತ್ತೆ ನಮ್ಮಲ್ಲೂ ಕೂಡ ನೋಡೋಕ್ಕೆ.
ಎಸ್, ಹ್ಞೂ, ಹೌದು ಹೌದು ಹೌದು, yes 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 yes, ಖಂಡಿತ.
ಸೊ ಈ ಸಿನಿಮಾ ಆ್ಯಕ್ಚುಲಿ ಬಹಳಷ್ಟು ಫ್ಯಾಕ್ಟ್ಸ್ ಇದೆ ಈ ಸಿನಿಮಾ ಬಗ್ಗೆ. ಎಷ್ಟು ಓಡ್ತು ಸಿನಿಮಾ, ಇಡೀ ಕನ್ನಡದಲ್ಲಿ ಲಾಂಗೆಸ್ಟ್ ರನ್ನಿಂಗ್ ಸಿನಿಮಾ ಅಂತ, ಹಾಗೆಯೇ ಹೈಯೆಸ್ಟ್ ಗ್ರಾಸಿಂಗ್ ಸಿನಿಮಾ ಅಂತ, ಪ್ರತಿಯೊಂದೂ ಈ ಥರ ಒಂದು ಫ್ಯಾಕ್ಟ್ಸ್ ನಾನು ನೋಡಿದೆ ಗೂಗಲಲ್ಲಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ಸಾಮಾಜಿಕವಾಗಿ ಪರಿಣಾಮ ಬೀರಿದ ಅದ್ಭುತ ಸಿನಿಮಾ ಅಂತೇಳಿ.
ಹಾಂ, ಖಂಡಿತ ಖಂಡಿತ. ಹಾಗೇನೆ
ಯಾವುದು ಸಿಟಿಯಿಂದ ಮಂದಿ ಹೋಗಿ ಹೋಗಿ ಹಳ್ಳಿಗೆ ಸೇರ್ಕೊಳ್ತಾ ಇದ್ದರು, ಇದರ ಸ್ಟೋರಿನೇ ಅದು. ಅಲ್ಲಿ ಹಳ್ಳಿಯನ್ನು ಉದ್ಧಾರ ಮಾಡೋದು, ಹಳ್ಳಿಯ ಜಮೀನನ್ನು ಉದ್ಧಾರ ಮಾಡೋದು, ಅಲ್ಲಿ ಬೆಲೆ ಬೆಳೆ ಬೇಯೋದು, ಇಂಥದ್ದೆಲ್ಲ.
ನಿಜ, ಈ ಸಿಟಿಯಿಂದ ರಾಜ್ಕುಮಾರ್ ಅವರು ಹಳ್ಳಿಗೆ ಹೋಗಿ ಅಲ್ಲಿ ಒಂದು ನಡೆಯುವಂಥ,
ಹೌದು, ಅದು ಅದು ಪ್ರಭಾವ ಯುವಜನತೆ ಮೇಲೆ ಬಿತ್ತು.
ನಿಜ ಖಂಡಿತ.
ತುಂಬ ಜನ ಹೋಗಿ ಹಾಗೆ ಸೆಟ್ಲಾದವರಿದ್ದಾರೆ. ಇವತ್ತಿಗೂ ಕೆಲವು ಹಳ್ಳಿಗಳಿಗೆ ಹೋದರೆ ಆ ಬಂಗಾರದ ಮನುಷ್ಯ ಸ್ಫೂರ್ತಿಯಿಂದ ಬಂದವರು ಅಂತೇಳಿ ರೈತರು ಹೇಳ್ತಾರೆ. ಅದು ತುಂಬ ಕಷ್ಟ.
ಅಂದರೆ ಎಷ್ಟು ಜನರಿಗೆ ಒಂದು ಸಿನಿಮಾ ಮಾದರಿಯಾಗಿ ಹೊರಹೊಮ್ಮುತ್ತಲ್ವ ಸರ್, ಎಷ್ಟು ಜನರಿಗೆ ಸರ್.
ಹೌದು, ಇದು
ಹಾಗೇನೆ ಈ ಸಿನಿಮಾದ ನಾನು ಹೇಳ್ತಿದ್ದೆ ಫ್ಯಾಕ್ಟ್ಸ್ ಎಷ್ಟಿದೆ, ಜೊತೆಗೆ ಈ ಸಿನಿಮಾ ಬಾಚ್ಕೊಂಡಿದ್ದು ಸಾಲು ಸಾಲು ಪ್ರಶಸ್ತಿಗಳನ್ನು, ಅದರ ಬಗ್ಗೆ ನಾನು ನಿಮ್ಮಿಂದ ತಿಳ್ಕೊಳ್ತೀನಿ.
ಎಸ್ ಎಸ್
ಎಷ್ಟು ಪ್ರಶಸ್ತಿ ಇತ್ತು, ಹಾಗೆಯೇ ಈ ಸಿನಿಮಾದ ಬಜೆಟ್ ಏನು, ಕಲೆಕ್ಷನ್ ಎಷ್ಟು, ಬಂಗಾರದ ಮನುಷ್ಯ ಚಿತ್ರದ ಬಜೆಟ್ ಎಷ್ಟು, ಕಲೆಕ್ಷನ್ ಎಷ್ಟು, ಪ್ರಶಸ್ತಿಗಳ ಮಹಾಪುರ ಎಷ್ಟು, ನೀವೇ ತಿಳಿಸ್ಕೊಡಿ.
ಎಸ್ ಎಸ್ ಈಗ ಈಗ ಬಜೆಟನ್ನು ಅನೌನ್ಸ್ ಮಾಡೋ ರೀತಿಯಾಗಲಿ ಅಥವಾ ಕಲೆಕ್ಷನ್ ಮಾಡಿದ ರೀತಿಯಾಗಲಿ ಅದು ಹಾಗೇನು ಇರಲಿಲ್ಲ. ಈಗ ಪಬ್ಲಿಸಿಟಿಗಾಗಿ ಎಷ್ಟು ಕೋಟಿ, ಒಂದು ವಾರದಲ್ಲಿ ಇಷ್ಟು ಕೋಟಿ ಕಲೆಕ್ಷನ್ ಆಯ್ತು ಅಂದರೆ ನಾವು ನಾವೇ ಬಡ್ಕೊಳ್ಳೋದು, ಅವರೆಲ್ಲಿ ಹೇಳಿರಲ್ಲ, ಇಲ್ಲ ಅಫಿಷಿಯಲ್ ಆಗಿ ಇಲ್ಲವೇ ಇಲ್ಲ, ಹೇಳ್ಕೊಳ್ಳಲ್ಲ.
ಅಫಿಷಿಯಲ್ ಆಗಿ ಬಂದಿರಲ್ಲ.
ಹೆಚ್ಚೆಂದರೆ ಹೇಳ್ಕೊಂಡ್ರೆ ನಮ್ಮ ಪ್ರೇಮ ಹೇಳ್ಕೊಳ್ಬೋದು, ಜೋಗಿ ಪ್ರೇಮ ಹೇಳ್ಕೊಳ್ಬೋದು, ಅದು ಅವನ ಗ್ರೇಟ್. ಬಟ್ ರಾಕ್ಲೈನ್ ಹೇಳ್ತಾರೆ, ಏ ಬಾ ಹಾಕ್ಬಿಡ್ರಪ್ಪೋ, I T ಅವ್ರು ಬರ್ತಾರೆ ಮನೆಗೆ ಅಂತೇಳಿ. ಈಗ ಆವಾಗ ಅದು ಗೊತ್ತಾಗ್ತಾನೆ ಇರಲಿಲ್ಲ ಎಷ್ಟು ಖರ್ಚು ಮಾಡಿದರು, ಎಷ್ಟು ಲಾಭ ಬಂತು ಅಂತೇಳಿ. ಯಾರು ಯಾರು ಕೆಲವು ಕೆ ಸಿ ಎನ್ ಗೌಡ್ರು, ಕೆ ಸಿ ಎನ್ ಚಂದ್ರು ಇವರೆಲ್ಲ ಹೇಳ್ತಾಯಿದ್ರು.
ಹಾಂ,
ಅದನ್ನು ಅಷ್ಟಕ್ಕೆ ಪರ್ಚೇಸ್ ಮಾಡಿದೆ, ಎಷ್ಟು ಮೂರು ಲಕ್ಷ ಖರ್ಚಾಗಿದೆ ಆ ಕಾಲದಲ್ಲಿ. ಮೂರುವರೆಗೆ ನಾನು ಅವರು ಕೊಟ್ಟರು, ನಾಲ್ಕು ಲಕ್ಷ ನನಗೆ ಲಾಭ ಬಂತು, ಈ ಥರ ಎಲ್ಲ ಮಾತಾಡ್ತಾಯಿದ್ರು. ಈಗ ಅದರ ಬಗ್ಗೆ ಮಾತಾಡೋದು ಯಾಕಂದರೆ ಒಬ್ಬೊಬ್ಬರ ಮನೆಗೆ I T ಅವರು ಹೋಗಿರ್ತಾರೆ, ಆ ಭಯ ಇರ್ತಾರೆ.
ಕರೆಕ್ಟು, ಅವ್ರ ಭಯ ಅವ್ರಿಗೆ ಇರುತ್ತೆ.
ಆಮೇಲೆ ಲ ಇದು ಲಕ್ಷದ್ದಲ್ವಲ್ಲ, ಸಾವಿರದ್ದಲ್ಲ, ಇದು ಕೋಟಿಗಟ್ಟಲೆದು ವ್ಯವಹಾರ ಈಗ.
ನಿಜ ನಿಜ, ಹೌದು,
ಸೊ ಅದನ್ನು ಬಜೆಟ್ ಬಗ್ಗೆ ಕೇಳೋದೇ ಬೇಡ ಬಂಗಾರದ ಮನುಷ್ಯ. ಅದು ಏರಿರುವ ಎತ್ತರ ಮತ್ತು ಅದು ಸಾಧಿಸಿರುವ ಸಾ ಅದರ ಸಾಧನೆ ಏನಿದೆಯೋ ಅದ್ರ ಬಗ್ಗೆ ಮಾತ್ರ ಮಾತಾಡೋಣ. ಬಜೆಟ್ ಅವರೇ ಹೇಳಲ್ಲ.
ಖಂಡಿತ ಸರ್, ಖಂಡಿತ. ಹಾಂ,
ಸೊ ಪ್ರೊಡ್ಯೂಸರ್ ನಮ್ಮ ಲಕ್ಷ್ಮಣ ಅವರು, ಆರ್ ಲಕ್ಷ್ಮಣ ಅಂತ ಬಜೆಟ್ ಹೇಳಿಲ್ಲ, ಯಾವತ್ತೂ ಹೇಳಿಲ್ಲ. ನಮ್ಮ ಹತ್ರನೇ ಹೇಳಲಿಕ್ಕೆ ಬರೋ, ನಾವು ಕೇಳೋದಿಲ್ಲ, ಬಜೆಟ್ ಬಗ್ಗೆ ಕೇಳೋದಿಲ್ಲ.
ಓ
ಪ್ರೆಸ್ ಮೀಟಲ್ಲೂ ಅಷ್ಟೇ, ಎಷ್ಟು ಬಜೆಟ್. ಈಗ ಈಗಿನ ಹುಡುಗರೆಲ್ಲ ಬಜೆಟ್ನ ಬಗ್ಗೆನೇ ಯೋಚನೆ ಅವ್ರಿಗೆ.
ಕರೆಕ್ಟ್. ಅದು ಈಗ ಅದರಲ್ಲೇ ಒಂದು ಏನೋ ಕಾಂಪಿಟೇಷನ್ ಶುರು ಆಗ್ಬಿಡುತ್ತೆ ಸರ್.
ಹೌದು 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 ಹೌದು.
ನಮ್ಮ ಸಿನಿಮಾ ಇಷ್ಟು ಬಜೆಟು, ನಮ್ಮ ಸಿನಿಮಾ ಇಷ್ಟು ಬಜೆಟು.
ಹ್ಞೂ ಹೌದು. ಹೇಳೋದಿದ್ದರೆ ಪ್ರಶಸ್ತಿಗಳ ಬಗ್ಗೆ ಹೇಳೋಣ ಅಲ್ವಾ?
ಹ್ಞೂ ಖಂಡಿತ ಸರ್.
ಈ ಸಿನಿಮಾಕ್ಕೆ ಬಂಗಾರದ ಮನುಷ್ಯಕ್ಕೆ ಒಂದೆರಡು ಪ್ರಶಸ್ತಿ ಅಲ್ಲ, ಐದು ಪ್ರಶಸ್ತಿ ಬಂದಿದೆ.
ಓ
ಐದು ಪ್ರಶಸ್ತಿ. ಅದು ಯಾಕೆ ಏನಾಯಿತು ಗೊತ್ತಿಲ್ಲ, ಬಟ್ ದ್ವಿತೀಯ ಪ್ರಥಮ ದ್ವಿತೀಯ ಚಿತ್ರ ಶ್ರೇ ದ್ವಿತೀಯ ಶ್ರೇಷ್ಠ ಚಿತ್ರ ಪ್ರಶಸ್ತಿ ಬಂಗಾರದ ಮನುಷ್ಯನಿಗೆ.
ದ್ವಿತೀಯ ಅಂತ ಬಂತ?
ಹೌದೌದು. ಆ ಟೈಮಿಗೆ ಬೇರೆ ಫಸ್ಟ್ ಬಂದ ಸಿನಿಮಾ ಯಾವುದು ಅಂತ ನನಗೆ ಪಕ್ಕ ಸ್ಟ್ರೈಕ್ ಆಗ್ತಾಯಿಲ್ಲ. ಇದಕ್ಕೆ ದ್ವಿತೀಯ ಶ್ರೇಷ್ಠ ಚಿತ್ರ ಅಂತ ಬಂತು. ಆಮೇಲೆ ನಾ ಪಟ್ಟಿ ನೋಡೋಕಪ್ಪ, ಆಮೇಲೆ ನಾವು ಆಗಾಗ ಎಲ್ಲ ಹಳೆ ಸಿನಿಮಾದ ಮಾತಾಡ್ತಾ ಇರುವಾಗ ಅವ್ರ ಅವ್ರದ್ದು ಹೆಸರು ಇಲ್ಲಿ ಇವ್ರದ್ದು ಹೆಸರಲ್ಲಿ ಆಗಬಾರ್ದು.
ಹಾಂ ಸರ್, ಖಂಡಿತ ಖಂಡಿತ ಸರ್, ಯಾಕೆಂದರೆ ಇದು ಈ ಕಾಲದ ಅಲ್ವಲ್ಲ, ಹಳೇದು.
ಹೌದು. ಅತ್ಯುತ್ತಮ ದ್ವಿತೀಯ ಚಿತ್ರ, ಅತ್ಯುತ್ತಮ ಪೋಷಕ ನಟ ಬಾಲಕೃಷ್ಣ ಕೊಡ್ಬೋದಾ?
ಖಂಡಿತವಲ್ಲ ಸರ್, ಖಂಡಿತ.
ನಿನ್ನೆ ಸಿನಿಮಾ ನೋಡ್ಕೊಂಬಂದಿದ್ದು. ಎಸ್. ಅತ್ಯುತ್ತಮ ಚಿತ್ರಕಥೆ ಸಿದ್ದಲಿಂಗಯ್ಯ ಸ್ಕ್ರಿಪ್ಟ್.
ಹೌದು ಹೌದು.
ಅತ್ಯುತ್ತಮ ಛಾಯಾಗ್ರಾಹಕ ಡಿ ವಿ ರಾಜಾರಾಮ.
ಡಿ ವಿ ರಾಜಾರಾಮ್. ಹಾಂ ಕರೆಕ್ಟ್.
ಅದು ಲೆಜೆಂಡ್, ಲೆಜೆಂಡ್, ಯಾವತ್ತಿದ್ದು ಲೆಜೆಂಡ್. ಮಾತಿಲ್ಲ, ಕತೆ ಇಲ್ಲ, ಬರೀ ಕೆಲಸ ಅಷ್ಟೆ.
ಓ
ಡೈರೆಕ್ಟರ್ ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡ್ಕೊಂಡು ಹೋಗ್ತಾ ಇರೋದು, ಮತ್ತು ಇಂಪ್ರೂವೈಸೇಷನ್ ತನ್ನ ತಂದು ಒಂದಷ್ಟು ಸೇರಿಸ್ಕೊಂಡು ಎಂತೆಂಥ ಸಿನಿಮಾಗಳು ಕೊಟ್ಟಿದ್ದಾರೆ ಡಿ ವಿ ರಾಜಾರಾಮ್. ಆಮೇಲೆ ಅತ್ಯುತ್ತಮ ಸಂಕಲನ, ಅದು ಈ ಸಂಕಲನ ಕೆಲಸ ನಮಗೆ ಸಿನಿಮಾ ನೋಡೋ ಸಂ ಅದ್ರ ಬಗ್ಗೆ ಯೋಚನೆ ಮಾಡಿರಲ್ಲ, ಬಟ್ ಕೆಲಸದಲ್ಲಿ ಒಂದು ರಾಶಿ ತಂದು ಹಾಕಿದ್ದನ್ನು ಎಡಿಟ್ ಮಾಡಿ ಕೊಡಬೇಕಲ್ಲ ಸಿನಿಮಾ.
ನಿಜ, ಹೌದು. ಅದು ಕರೆಕ್ಟಾಗಿ ಪ್ರಾಪರ್ ಮಾಡ್ಕೊಡ್ಬೇಕಲ್ಲ.
ಹೌದು, ಭಕ್ತವತ್ಸಲ ಅಂತ ಆ ಕಾಲದಲ್ಲಿ ಪಿ ಭಕ್ತವತ್ಸಲ ಅಂತೇಳಿ ಅವರಿಗೆ ಪ್ರಶಸ್ತಿ ಬಂತು.
ಭಕ್ತವತ್ಸಲ
ಸೊ ಈ ಐದು ಪ್ರಶಸ್ತಿ ವಾಸಿದಂಥ ಬಂಗಾರದ ಮನುಷ್ಯ ಇದೆಯಲ್ಲ, ಅದು ಸ್ಟೇಟ್ಸ್ ಚಿತ್ರಮಂದಿರ ಆಗ
ಸ್ಟೇಟ್ಸ್ ಅಂತ, ಆಮೇಲೆ ಭೂಮಿಕಾ, ಅದು ಈ ಭೂಮಿಕಾ.
ಸ್ಟೇಟ್ಸ್, ಈಗ ಭೂಮಿಕಾ ಹಾಂ ಅಲ್ಲಿ ರಿಲೀಸ್ ಆಗಿರೋದು.
ಹ್ಞೂ
ಅಲ್ಲಿ ವರ್ಷಾನುಗಟ್ಟಲೆ ಅದು ಲೆಕ್ಕ ಇದಿಲ್ಲ.
ಸೊ ನಾನು ನೋಡ್ದಂಗೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದ್ದು ಭೂಮಿಕಾ ಥಿಯೇಟ್ರಲ್ಲಿ ನೂರ ಇಪ್ಪತ್ತು ವಾರ ಓಡ್ತು ಅಂತ, ನೂರ ಇಪ್ಪತ್ತು ನೂರ ನಲವತ್ತು ಅನ್ಸುತ್ತೆ, ನೂರ ನಲವತ್ತು ವಾರ ಓಡಿದೆ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಮೈಸೂರಿನ ಚಾಮುಂಡೇಶ್ವರಿ ಥಿಯೇಟ್ರಲ್ಲಿ ಅರವತ್ತು ವಾರಗಳ ಕಾಲ ಓಡಿದಂಥ ಬಂಗಾರದ ಮನುಷ್ಯ ಸಿನಿಮಾ.
ಎಸ್, ಓಡಿದೆ ಅದು. ಅಲ್ಲಿ ಅಷ್ಟಾದರೆ ಅದನ್ನು ಆಮೇಲೆ ತೆಗೆದು ಇಲ್ಲಿ ಹಾಕಿದ್ದಾರೆ, ಅದು ಕೆಂಪೇಗೌಡ ಥಿಯೇಟ್ರ್.
ಹಾಂ
ಅಲ್ಲಿ ಅದು ವಿಷ್ಣು ಭವನ ಏನೋ ಎಲ್ಲ ಇತ್ತಲ್ಲ, ಅದು ಈಗ ಥಿಯೇಟ್ರಾಗಿ ಉಳಿದಿಲ್ಲ, ಎಲ್ಲ ಕಾಂಪ್ಲೆಕ್ಸ್ ಆಗಿದೆ.
ಕರೆಕ್ಟು, ಹೌದು
ಅಲ್ಲಿ ಹಾಕಿದರು. ಅಲ್ಲಿ ಸಂಭ್ರಮದಲ್ಲಿ ಕಾರ್ಯಕ್ರಮ ಎಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅದು ಕಾಣ್ತಾ ಇದೆ ಕಟೌಟ್ ಅದು ಇದೆಲ್ಲ ಬಂಗಾರದ ಮನುಷ್ಯಂದು.
ಸರ್. ಈಗ ನಂದೊಂದು ಚಿಕ್ಕದೊಂದು ಕ್ಯೂರಿಯಾಸಿಟಿ, ಈಗ ಈ ಸಿನಿಮಾಗೆ ನೀವು ಹೋದಾಗ ಟಿಕೆಟ್ ರೇಟ್ ಎಷ್ಟಿತ್ತು, ಅವಾಗ ಹೆಂಗಿತ್ತು ಕ್ರೇಜು ಥಿಯೇಟ್ರಲ್ಲಿ?
ಆಗಿನ ರೇಟ್ ಏನಿದೆಯೋ ಅದು ಭರಿಸ್ಲಿಕ್ಕೆ ನಮಗೆ ಸಾಧ್ಯ ಆಗಿಲ್ಲ. ಎಷ್ಟೇ ಇರಲಿ, ಐವತ್ತು ಪೈಸೆ ಇರಲಿ, ಒಂದು ರೂಪಾಯಿ ಇರಲಿ, ಎರಡು ರೂಪಾಯಿ ಇರಲಿ, ಅಥವಾ ಐದು, ಅದು ಟಿಕೆಟ್ ಟಿಕೆಟ್ ಕೂಡ ನನ್ನ ಸಂಪಾದನೆ ಮಾಡ್ಕೊಂಡಿದ್ದೆ, ನನ್ನ ಕಲೆಕ್ಷನಲ್ಲಿದೆ.
ಓ
ಆಗ ಸಿನಿಮಾ ನೋಡಿದ್ದು ಕೆಲವೆಲ್ಲ ಅದು ಕೆ ಪಿಂಕ್ ಬಣ್ಣದ್ದು, ಎಲ್ಲೋ ಬಣ್ಣದ್ದು, ಬ್ಲೂ ಬಣ್ಣದ್ದು ಚೀಟೆಲ್ಲ ಕೊಡ್ತಾಯಿದ್ರು.
ನಿಜ.
ಅದನ್ನು ಅರ್ಧ ಅಲ್ಲೇ ಕೊಡ್ತಂಥದ್ದು. ಈಗ ಅಂಥದ್ದಿಲ್ವಲ್ಲ.
ಇಲ್ಲ ನಿಜ.
ಅಷ್ಟೇ. ಎರಡು ರೂಪಾಯಿ, ಒಂದು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ ಇಷ್ಟೇ.
ನಾನು ಚಿತ್ರ ನೋಡೋಕೆ ಶುರು ಮಾಡಿದಾಗ ನಲ್ವತ್ತು ರೂಪಾಯಿ ಏನೋ ಇತ್ತು ಟಿಕೆಟ್ ರೇಟು.
ಹಾಂ ಹಾಂ ಇಲ್ಲ ಇಲ್ಲ, ಹಾಗೆ ನಮ್ಮ ನಮ್ಮ ಕಾಲದಲ್ಲಿ ನಾನು ಮಾತಾಡ್ತಾ ಇರೋದು ಇದು ಜನ್ರೇಷನ್ ಗ್ಯಾಪ್ ಇದೆ.
ನಿಜ ಸರ್,
ಬಟ್ ಸಿನಿಮಾಕ್ಕೆ ಜನ್ ಜನ್ರೇಷನ್ ಗ್ಯಾಪ್ ಇಲ್ಲ.
ಖಂಡಿತ ನಿಜ ಸರ್, ಹೌದು.
ನಾನು ನೋಡಿ ಮೆಚ್ಚಿದ್ದು ಸಿನಿಮಾ ಬಂಗಾರದ ಮನುಷ್ಯ, ನಿತೀಶ್ ನೋಡಿ ಹಾಂ ಎಸ್ ಮೆಚ್ಚಿಕೊಡ್ತೆ.
ನಾನು ನೋಡಿದ್ರು ಅದಕ್ಕಿಂತ ಜಾಸ್ತಿ ಮೆಚ್ಕೊಳ್ತೀನಿ ಸರ್ ಈಗ ಖಂಡಿತವಾಗ್ಲು.
ಮತ್ತೆ ಎಸ್, ಅದಕ್ಕೆ ಜನರೇಷನ್ ಗ್ಯಾಪ್.
ಇಂಥ ಸಿನಿಮಾಗೆ ಸಿದ್ಧಲಿಂಗ ಬಗ್ಗೆ ಅವ್ರು ತಿಳಿಸ್ಕೊಟ್ರಿ ಸರ್ ನೀವು.
ಎಸ್
ಸರ್ ಹಾಗೇನೆ ಲಕ್ಷ್ಮಣ್ ಅವ್ರ ಬಗ್ಗೆ ಹೇಳ್ತಿದ್ರಿ ಸರ್.
ಎಸ್
ಈ ಸಿನಿಮಾದ ಸಹ ನಿರ್ದೇಶಕರು ಭಾರ್ಗವ ಅವರು, ಎಚ್ ಆರ್ ಭಾರ್ಗವ ಅವರು. ಸರ್ ಅವ್ರ ಬಗ್ಗೆ ಒಂದೆರಡು ಮಾತು.
ಭಾರ್ಗವ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದು ಇವರ ಕೈಯಲ್ಲಿ.
ಹೌದು,
ಸೊ ಸಮರ್ಥ ನಿರ್ದೇಶಕನ ಕೈಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿ ಅದರ A B C D A to Z ಎಲ್ಲವನ್ನು ಕಲ್ತದ್ದು ಭಾರ್ಗವ. ಭಾರ್ಗವ ನಮ್ಮ ವಿಷ್ಣುವರ್ಧನ್ ಜೊತೆ ಅದೇನು ಕ್ಲೋಸ್ ಅಂದರೆ ಎಷ್ಟು ಸಿನಿಮಾ ಮಾಡಿದ್ದಾರೆ, ಅಷ್ಟೊಂದು ಕ್ಲೋಸ್ ಆಗಿದ್ದರು ಅವರು.
ನಿಜ.
ಚೆನ್ನೈಲಿದ್ದರು ಭಾರ್ಗವ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬಿಡ್ತೇನೆ, ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟ್.
ಹಾಂ ಸರ್.
ಚೆನ್ನೈಲಿದ್ದರು, ಇಲ್ಲಿ ಬೆಂಗಳೂರಿಗೆ ಆಗಾಗ ಬರ್ತಾಯಿದ್ರು. ಯಾವತ್ತಿದ್ದರೂ ಕೂಡ ನಮಗೆ ಬೆಂಗಳೂರೇ ಸೇಫು ಅಂತ ಅವರು ತೀರ್ಮಾನ ಮಾಡ್ಕೊಂಡು, ಅಂದರೆ ಕನ್ನಡ ಚಿತ್ರರಂಗ ಇಲ್ಲಿಗೆ ಸೆಟ್ಲ್ ಆಗ್ತದೆ, ಬೆಂಗಳೂರು ಕರ್ನಾಟಕ ಬರ್ತದೆ ಅಂತ ಅವರಿಗೊಂದು ಐಡಿಯಾ ಬಂತು. ಬಂದ ಕೂಡಲೇ ಅವರು ಮಾಡಿದ ಫಸ್ಟ್ ಕೆಲಸ ಅಂದರೆ ರಾಜಾಜಿನಗರದಲ್ಲಿ ಒಂದು ಸೈಟ್ ತೊಗೊಂಡಿದ್ದರು, ಪರ್ಚೇಸ್ ಮಾಡಿದರು. ಆ ಸೈಟ್ ತೊಗೊಂಡು ಅಲ್ಲಿ ಮನೆ ಕಟ್ಟಿದರು. ಮನೆ ಹೇಗೆ ಕಟ್ಟಿದ್ರು ಅದು ನಾವು ಯೋಚನೆ ನೋಡಿ. ಅಕಸ್ಮಾತ್ ಸಿನಿಮಾ ಕೈ ಕೊಟ್ಟರೆ, ಅಂದರೆ ಸಿನಿಮಾ ಅವಕಾಶ ಇಲ್ಲದಿದ್ದರೆ, ಈ ಮನೆಯ ಒಂದು ಭಾಗನ ಸ್ಟುಡಿಯೋ ಥರ ಮಾಡಿದ್ದಾರೆ ಅವರು.
ಓ
ಆ ಸ್ಟೆಪ್ಸ್ ಇದು ಒಳಗೆ ಮೇಲೆ ಹತ್ತು ಹೋಗೋದಿದೆಯಲ್ಲ, ಅಲ್ಲಿ ತುಂಬ ಸಿನಿಮಾ ಸೀರಿಯಲೆಲ್ಲ ಶೂಟ್ ಆಗಿದೆ.
ಹೌದಾ?
ಹೌದು, ಆ ಐಡಿಯಾದಲ್ಲಿ ಮಾಡಿರೋದು.
ಹಾಂ ಹಾಂ ಹಾಂ.
ಯಾವುದು ಮನೆಯನ್ನು ಶೇಪ್ ಮಾಡಿರೋದು. ಆಮೇಲೆ ಪ್ರೀತಿ ವಾತ್ಸಲ್ಯ ಅಂತ ಮನೆಗೆ ಹೆಸರಿಟ್ಟಿದ್ರು, ಅವರ ಸೂಪರ್ ಹಿಟ್ ಸಿನಿಮಾದ ಹೆಸರು.
ಮನೆ ಹೆಸರು.
ಇನ್ನೂ ಒಂದೇನೆಂದರೆ, ಯಾವುದು ಸಿನಿಮಾ ಶೂಟಿಂಗ್ ಕೊಡೋಣ ಅಂತ ಕಟ್ಟಿರೋದು ನಿಜ, ಆದರೆ ಅವರ ಮಗಳಲ್ಲಿದ್ದರು. ಆಕೆಯಲ್ಲಿ ಸಿನಿಮಾಕ್ಕೆ ಅಟ್ರಾಕ್ಷನ್ ಆಗಿಬಿಡ್ತಾಳ, ಅಟ್ರಾಕ್ಟ್ ಆಗಿಬಿಡ್ತಾಳ ಅಂತ ಭಯ ಬಿದ್ದು ಆ ಶೂಟಿಂಗ್ ಮತ್ತೆ ಕೊಡಲಿಲ್ಲ ಭಾರ್ಗವ.
ಓ, ಅಂದರೆ ತನ್ನ ಫ್ಯಾಮಿಲಿಯವರು ಮತ್ತೆ ಅದಕ್ಕೆ ಸಿನಿಮಾಗೆ ಬಂದ್ಬಿಡ್ತಾರೆ ಅಂತ.
ಅವರು ಸಿನಿಮಾಕ್ಕೆ ಬಂದುಬಿಟ್ರೆ ಅವರು ಬಂದುಬಿಡ್ತಾರೆ ಅಂತೇಳಿ.
ಅಂದರೆ ನಮ್ಮ
ಇದು ಇದು ತುಂಬ ಜೋ ಜೋವಿಯಲ್ ಆಗಿ ಹೇಳಿದ್ದು ಯಾರು ಭಾರ್ಗವರು ನನ್ನ ಹತ್ರ ಮಾತಾಡ್ತಾ.
ಹೌದು, ನಿಜ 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 ಸರ್,
ಸೊ ಅದಕ್ಕೆ ತಕ್ಕ ಹಾಗೆ ಅವರ ಮಿಸ್ಸಸ್, ಅವರ ಎಲ್ಲ ಎಲ್ಲ ಹೇಳ್ತಾರಲ್ಲ, ಪ್ರತಿಯೊಬ್ಬ ಯಶಸ್ವಿ ಗಂಡಸಿನ ಹಿಂದೆ ಒಬ್ಬರು ಹೆಣ್ಣು ಇರ್ತಾರೆ, ಹೆಂಡತಿ ಇರ್ತಾರೆ ಅಂತೇಳಿ ಅವರಿಗೆ ಹೇಳಿ ಮಾಡಿಸಿರೋದು.
ನಿಜ, ಖಂಡಿತ ಸರ್, ಖಂಡಿತ ಸರ್. ಹಾಗೆಯೇ ಈಗ ನೀವು ಒಂದು ಮಾತು ಕರೆಕ್ಟಾಗಿ ಹೇಳಿದ್ರಿ, ಅದು ಪ್ರತಿಯೊಬ್ಬ ಯಶಸ್ಸಿನ ಯಶಸ್ವಿ ಗಂಡಿನ ಹಿಂದೆ ಒಂದು ಹೆಣ್ಣಿನ ಪಾತ್ರ ಇರುತ್ತೆ ಅಂತ.
ಅದೇ ಅಂತಾರೆ
ಅದರಲ್ಲಿ ತುಂಬ ನೋಟೇಬಲ್ ಆಗಿ ನನಗನ್ಸೋದು ಒಂದು ಪ್ರೈಮ್ ಎಕ್ಸಾಂಪಲ್ ಆಗಿ ಪಾರ್ವತಮ್ಮ ರಾಜ್ಕುಮಾರ್ ಅವರು.
ಹಂಡ್ರೆಡ್ ಪರ್ಸೆಂಟ್
ರಾಜ್ಕುಮಾರ್ ಅವ್ರದ್ದು ಸರ್, ನಾನು ಹಿಂಗೆ ಗೂಗಲಲ್ಲಿ ನೋಡ್ತಾ ನನಗೆ ಸಿಕ್ಕಿದ್ದೊಂದು ಡೀಟೇಲ್ ಏನಂದರೆ ನಿಜವಾಗ್ಲೂ ಶಾಕಿಂಗ್ ಇದು. ಈಗ ನಾವು ಸುಮಾರು ನಾಯಕರನ್ನ ನೋಡ್ತಿರ್ತೀವಿ, ಸಿನಿಮಾಗಳು ಹಿಟ್ಟಾಗೋದೇ ಕಮ್ಮಿ. ಅಂಥದ್ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು hit rate, success rate ninety five percent ಅಂತೆ.
ಸಾಧ್ಯನಾ? ಈಗ ಊಹೆ ಮಾಡಲಿಕ್ಕೆ ಸಾಧ್ಯನಾ?
ನೈಂಟಿ ಫೈವ್ ಪರ್ಸೆಂಟ್ sir.
ನಿಜವಾಗ್ಲೂ ನಂಬಕ್ಕೆ ಸಾಧ್ಯನಾ ಹೇಳಿ?
ಇಲ್ಲ, ಈಗಿನವರು ನಂಬೋದಿಲ್ಲ, ಈಗಿನವರು ನಂಬೋದೇ ಇಲ್ಲ, ಸಾಧ್ಯನೇ ಇಲ್ಲ, ನಂಬಲಿಕ್ಕೆ ಸಾಧ್ಯ ಇಲ್ಲ. ಏನು ಹತ್ತು ಸಿನಿಮಾ ಮಾಡಿದರೆ ಹತ್ತು ಸಿನಿಮಾನೂ ಫ್ಲಾಪ್ ಆಗಿ ಹೋಗ್ದ ಕಾಲದಲ್ಲಿ, ಆ ಕಾಲದಲ್ಲಿ ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ಅಂದರೆ, ಆದರೆ ಇದು ಗೊತ್ತಿಲ್ಲ ನಿಮಗೆ, ನಾನು ಹೇಳ್ತೇನೆ.
ಖಂಡಿತ. ಅದಕ್ಕೆ ಕಾರಣ ಡಾಕ್ಟ್ರು? ಹಾಂ,
ಬಂಗಾರದ ಮನುಷ್ಯ ಟಿ ಕೆ ರಾಮರಾಯರ ಕಾದಂಬರಿ ಆಧಾರಿತ ಸಿನಿಮಾದು.
ಹೌದು ಹೌದು
ಕಾದಂಬರಿ ಓದಿದ್ದಾರೆ ಪಾರ್ವತಮ್ಮ, ಅವರಿಗೆ ಇನ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ಏ ಇದೇನೋ ಮಾ ಏನೋ ದೊಡ್ಡ ಸಕ್ಸಸ್ ಆಗುತ್ತೆ ಅಂತೇಳಿ. ನಮ್ಮ ವರದಪ್ಪಣ್ಣ ಅವರು ಅಷ್ಟೇ ಖುಷಿಯಾಗಿಬಿಟ್ಟಿದ್ದಾರೆ.
ಹೌದು.
ಬಟ್ ಕಾದಂಬರಿ ಓದಿಲ್ಲ ರಾಜ್ಕುಮಾರ್, ಇಲ್ಲ ಓದು ಓದಿಲ್ಲ.
ರಾಜ್ಕುಮಾರ್ ಅವ್ರು ಓದಿಲ್ಲ. ಹಾಂ
ಇವರು ಏನು ಹೇಳ್ತಾರೋ ಅದನ್ನು ಗ್ರಾಸ್ ಮಾಡಿಕೊಂಡು ಪಾತ್ರವನ್ನು ತನ್ನೊಳಗೆ ಸೃಷ್ಟಿಸ್ಕೊಳ್ಳೋದು ಅವರು.
ಹಾಂ,
ಹಾಗೆ ಒಂದು ಕೂ ಅದು ಭಾಳ ಚೆನ್ನಾಗಿದೆ ಅವರು ಜೊತೆಯಲ್ಲಿ ಕೂತ್ಕೊಳ್ಳೋದು. ಪಾರ್ವತಮ್ಮ, ವರದಪ್ಪಣ್ಣ, ಚಿ ಉದಯಶಂಕರ್, ರಾಘಣ್ಣ, ರಾಜ್ಕುಮಾರ್.
ಇಷ್ಟು ಜನ.
ಹಾಂ, ಸಂಗೀತ ಸೆಲೆಕ್ಷನ್ ಇದ್ದರೆ, ಟ್ಯೂನ್ ಸೆಲೆಕ್ಷನ್ ಇದ್ದರೆ ಸಂಗೀತ ಇಲ್ಲಿ ಮಧ್ಯದಲ್ಲಿ, ಡೈರೆಕ್ಟ್ರ್ ಯಾರು ಕತೆ ಹೇಳ್ತಾರೋ ಅವರು ಮಧ್ಯದಲ್ಲಿ ಕೂತ್ಕೊಳ್ಳೋದು. ಈಗ ಕೇಳ್ತಾ ಹೋಗೋದು ಮಧ್ಯೆ ಮಧ್ಯೆ ಅದೇಕೆ ಹಾಗೆ, ಇದೇಕೆ ಹೀಗೆ ಅಂಥೇಳಿ.
ಓ,
ಮಧ್ಯದಲ್ಲಿ ಎದ್ದು ಹೋಗ್ಬಿಟ್ರಲ್ಲ ಅಣ್ಣವರು
ಯಾವ ಬಂಗಾರದ ಮನುಷ್ಯಟೆ ಅನ್ನೋರ್ಗೆ ಇಷ್ಟ ಆಗ್ಲಿಲ್ವಾ?
ಬಂಗಾರದ ವರ್ಷಕ್ಕೆ. ಇಷ್ಟ ಆಗಿಲ್ಲ. ಅದರಲ್ಲೇನು, ಊರು ಬಿಟ್ಟು ಪಟ್ಟಣ ಬಿಟ್ಟು ಬಂದಿರ್ತಾನೆ ಹಳ್ಳಿಗೆ, ಅಕ್ಕನ ಮಕ್ಕಳು, ಸೊ ಜವಾಬ್ದಾರಿ, ತನ್ನ ಸ್ವಂತ ಸುಖವನ್ನು ಬಿಟ್ಟು ಬಿಡ್ತಾನೆ.
ಹಳ್ಳಿಗೆ ಬರ್ತಾರೆ. ಹೌದು,
ಆ ಮಕ್ಕಳಿಗೆ ಬೇಕಾಗಿ ಜಮೀನು ತಗೋತಾನೆ, ಆ ಜಮೀನು ಬರಡು ಭೂಮಿ.
ನಿಜ. ಹೌದು
ಏ ಇದೆಲ್ಲ ಕತೆನಾ ಅಂತ ಅಣ್ಣವ್ರಿಗೆ ಅನಿಸಿದ್ದು. ಬಟ್ ಆಮೇಲೆ ಇವರ ಇಷ್ಟು ಜನ ಪರ್ಸೆಂಟೇಜ್ ನೈಂಟಿ ಫೈವ್ ಪರ್ಸೆಂಟ್ ಒಪ್ಪೇ ಆಯ್ತಲ್ಲ ಇವರು, ಬೇರೆ ಉಳಿದವರು ಎಸ್ ಮಾಡಲೇಬೇಕು ಅಂತೇಳಿ.
ಹೌದು, ಬೇರೆಯವರು ಪಾರ್ವತಮ್ಮ ಅವರು, ವರದಪ್ಪ ಅವರು.
ಹಾಗೆ ಶುರುವಾದ್ದು ಬಂಗಾರದ ಮನುಷ್ಯ. ಪಾತ್ರದಲ್ಲಿ ಲೀನ ಆದ ಹಾಗೆ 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 ಸೀಕ್ವೆನ್ಸ್ ಅದೆಲ್ಲ ಬಂದಾಗೆ ಸಿದ್ದಲಿಂಗಯ್ಯ ಅದನ್ನು ಮೋಲ್ಡ್ ಮಾಡಿದ ರೀತಿಯಲ್ಲಿ ಅಣ್ಣವರು ಎಸ್ ತಲೆಬಾಗಿದ್ದರು.
ನಿಜ. ಹೆಂಗೆ ಸರ್ ಈಗ ಅವ್ರು ಇಷ್ಟನೇ ಇಲ್ಲ, ಬಟ್ ಮಾಡಿದಾಗ ಸಿನಿಮಾ ಸೂಪರ್ ಹಿಟ್ಟು.
ಹೌದು, ಅದು ನಂಬಿಕೆ, ಒಂದು ನಂಬಿಕೆ, ನಂಬಿಕೆಗಿಂತ ದೊಡ್ಡ ದೇವರಿಲ್ಲ ಅಂತ ಒಂದು ಮಾತಿದೆ. ಅದು ನಮ್ಮ ವರದಪ್ಪಣ್ಣ, ವರದರಾಜ್ ಅವರ ತಮ್ಮ, ಅವ್ರ ಸೋದರ, ಅವರು ಲೈಕ್ ಮಾಡಿದರೆ ಮುಗೀತು. ಅದು ಅದು ಗೆದ್ದಾಗ.
ಅಂದರೆ ಎಷ್ಟು ಕ್ರಿಯೇಟಿವ್ ಆಗಿರೋದಲ್ಲ ಸರ್ ಆಗಲೇ ಅವ್ರಿಗೆ, ಎಷ್ಟು ಯೋಚನೆ ಮಾಡೋರಲ್ಲ, ಎಷ್ಟು ಕ್ರಿಯೇಟಿವ್ ಆಗಿ.
ಹೌದು ಹೌದು ಹೌದು, ಎಸ್ ಎಸ್ ಕತೆ, ಕಂಟೆಂಟ್. ಈಗ ನಾವು ಕಂಟೆಂಟ್ ಅಂತೇಳಿ ಏನು ಹೇಳ್ತೇವೋ ಹಾಗೆ ಕತೆ.
ಹೌದು.
ಇದು ಬಂಗಾರದ ಮನುಷ್ಯ ಹಾಗೆ ಆಯ್ಕೆ ಮಾಡಿದ್ದು ಟಿ ಕೆ ರಾಮರಾಯ್.
ಸೊ ಒಟ್ಟಿನಲ್ಲಿ ಬಂಗಾರದ ಮನುಷ್ಯ. ನನಗೆ ಈ ಸಿನಿಮಾದಲ್ಲಿ ಅದೊಂದು ಪಾತ್ರ ತುಂಬ ನನ್ನ ಮೋಟಿವೇಟಿಂಗ್ ಆಗಿದೆ ಸರ್, ಎಸ್ಪೆಷಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಹ್ಞೂ, ಎಸ್ ಎಸ್
ಸಿಟಿಯಲ್ಲಿರ್ತಾರೆ, ಹಳ್ಳಿಗೆ ಬರ್ತಾರೆ, ಅಲ್ಲಿ ಆ ನಗು ನಗುತ್ತಾ ನಲಿ ನಲಿ ಹಾಡಿನ ಕೊನೆಯಲ್ಲಿ ಬರ್ತಿದ್ದಂಗೆ ನಗ್ತಿರ್ತಾರೆ, ಎಲ್ಲರೂ ಸಂಭ್ರಮದಿಂದ ಇರ್ತಾರೆ.
ಎಸ್,
ಆ ಊರಿಗೆ ಬಂದು ನೋಡಿದ ತಕ್ಷಣ ಅವ್ರ ಭಾವ ತೀರ್ಕೊಂಡಿರ್ತಾರೆ.
ಹೌದು, ಅನಿವಾರ್ಯ, ಅವ್ರ ಫ್ಯಾಮಿಲಿ ನೋಡಲೇಬೇಕಾಯಿತು, ಜವಾಬ್ದಾರಿ.
ಆ ಸಿಚುವೇಶನ್ನು ನೋಡಿ ಎಷ್ಟು ಪ್ಲೆಸೆಂಟ್ ಆಗಿದೆ ಸಿಚುವೇಶನು, ಮತ್ತೆ ಸ್ಯಾಡ್ ಟರ್ನ್ ಆಗಿಬಿಡುತ್ತೆ.
ಇಲ್ಲ, ಯಾರೋ ಒಬ್ಬರ ಫ್ಯಾಮಿಲಿ ನಡೆಯುವಂಥ ಘಟನೆ ಅದು. ಅದನ್ನು ವರದಪ್ಪಣ್ಣ ಕ್ಯಾಚ್ ಮಾಡ್ಕೊಂಡಿದ್ದಾರೆ. ಜವಾಬ್ದಾರಿ ತಗೊಳ್ಬೇಕು, ಒಂದು ಕಾರಣ ಇರಬೇಕಲ್ಲ, ಅದು ಒಂದು ಸಾವು.
ಹೌದು ಹೌದು,
ಸೊ ಉಳಿದ ನೆಕ್ಸ್ಟ್ ಏನು, ಅವರನ್ನು ಸಾಕಬೇಕು. ಸೊ ತನ್ನ ಏನು ಇದೆ ಸ್ವಾರ್ಥ ಜೀವನ ಬಿಟ್ಟುಬಿಟ್ಟು, ತನ್ನ ಜೀವನದ ಯೋಚನೆ ಬಿಟ್ಟು, ಅಭಿವೃದ್ಧಿಯನ್ನು ಬಿಟ್ಟು ಆ ಜಮೀನು ಅಭಿವೃದ್ಧಿಗಾಗಿ ಬಂದರು.
ನಿಜ.
ಯಾಕಂದರೆ ಅವರಿಗೆ ಅಕ್ಕನ ಮಕ್ಕಳಿಗಾಗಿ
ನಂಗೆ ಇದರಲ್ಲಿ ಬಾಲಕೃಷ್ಣ ಅವರ ಮೀಟ್ ಆಗ್ತಾರೆ. ಆ ಬಾಲಕೃಷ್ಣ ಅವರು ಆ ಮಾತಾಡೋ ರೀತಿ, ಏನಪ್ಪಾ ಏನಪ್ಪಾ, ನಿಜವಾಗ್ಲೂ ಅದ್ಭುತ ಸರ್
ಅಲ್ವಾ. ಅದ್ಭುತ ಅದ್ಭುತ ಅದ್ಭುತ. ಅದೆಲ್ಲ ಪಾತ್ರ ಪೋಷಣೆ ಇದೆಯಲ್ಲ, ಅದು ಸೃಷ್ಟಿಸಿದ್ದು, ಅದು ಹೀಗೇ ಇರಬೇಕು ಅಂತೇಳಿ. ಆಮೇಲೆ ಅದನ್ನು ಅವರು ಸ್ವೀಕಾರ ಮಾಡಿಕೊಂಡ್ರು, ಪಾತ್ರದೊಳಗೆ ಲೀನ ಆದರು. ಸಿದ್ಧಲಿಂಗಯ್ಯ ಅದಕ್ಕೆಲ್ಲ ಟೈಮ್. ಅದರಲ್ಲಿ ಒಂದೇನೆಂದರೆ ಅವರನ್ನೆಲ್ಲ ಮೊದಲು ಕರ್ಕೊಂಡು ಬಂದು ಇದು ಹೀಗೀಗಿದೆ ಪಾತ್ರ ಎಲ್ಲ ಡೀಟೇಲ್ ಹೇಳಿದ್ದಾರೆ ಅವರು.
ಸಿದ್ಲಿಂಗಯ್ಯ ಅವರು.
ಹೌದೌದು, ಪುಟ್ಟಣ್ಣ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾಯಿದ್ರು ಇವರನ್ನು, ಅದು ತಾರಾ ಬಳಗ ಮತ್ತು ಈ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟವರನ್ನು ಬೇರೆ ಬೇರೆ ಊರಿಗೆ ಕರ್ಕೊಂಡೋಗಿ ಇದು ಹೀಗಿದೆ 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 ಅಂತೇಳಿ. ಅದೇ
ಅಂದರೆ ಈಗ ನಿಮಗೆ ಏನೋ ಬೇಸಿಕಲಿ ಒಂದು ಟ್ಯೂನ್ ಮಾಡಬೇಕು ಅಂದರೆ ಆ ಜಾಗದಲ್ಲಿ ಇದ್ದಾಗ ನಿಮ್ಗೆ ಯಾವ ರೀತಿ ಯೋಚನೆ ಬರುತ್ತೆ?
ಹೌದೌದು ಹೌದು, ಲೊಕೇಶನ್ನೇ. ಎಸ್, ಈಗ ಮಾನಸ ಸರೋವರಕ್ಕೆ ಸೊಂಡೂರಿಗೆ ಹೋಗಿ ಎಲ್ಲರನ್ನ ಕೂರಿಸ್ಕೊಂಡು ಇಲ್ಲಿ ಇದು ಮಾಡ್ತಾ ಇದ್ದಾನೆ ಇದು ಮಾಡ್ತಾ ಇದ್ದಾನೆ ಹಾಗೆ ಬಂದಿರೋ ಹಾಡುಗಳೆಲ್ಲ ಅದು ಅದು ಪ್ರಭಾವಿಯಾಗಿರಲಿಕ್ಕೆ ಕಾರಣನೇ ಅದು.
ಓ,
ಇಲ್ಲಿ ಹಾಗೆ ಸಿದ್ಧಲಿಂಗ ಮಾಡಿದ್ರು, ಎಲ್ಲ ಪಾತ್ರಗಳನ್ನು ಕರ್ಕೊಂಡು ಬಂದು ನಿನ್ನ ಪಾತ್ರ ಇದು, ನಿನ್ನ ಪಾತ್ರ ಇದು, ನೀನು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಎಲ್ಲ ಡೀಟೇಲ್ ಹೇಳಿಬಿಟ್ಟಿದ್ದಾರೆ.
ರಿಹರ್ಸಲ್ ಮಾಡಿಸ್ಬಿಟ್ಟಿದ್ರು ಮುಂಚೆ.
ರಿಹರ್ಸಲ್ ಮಾಡಿಸ್ಬಿಟ್ಟಿದ್ದಾರೆ ಅಲ್ಲೇ ರಿಹರ್ಸಲ್.
ಬಟ್ ನಮ್ಗೆ ಯಾರೋ ಒಬ್ರು ಹೇಳ್ದಂಗೆ ಕೇಳ್ಪಟ್ಟೆ ಸರ್, ಒಂದು ರೂಮಲ್ಲಿ ಹಾಕ್ಬಿಟ್ಟು ಕೂಡಾಕ್ಬಿಟ್ಟು ಅಲ್ಲಿ ನಿಮ್ಗೆ ಇದು ನಿಮ್ಗೆ ಈ ಪಾತ್ರ.
ಇಲ್ಲ, ಅದು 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 ಅಂಥ ಘಟನೆ ನಡೆದಿದೆ. ಅಂದರೆ ಸಂಜೆ ಆಗುವಾಗ ಹೋಗ್ಬಿಡ್ತಾರೆ ಕೆಲವರು.
ಓ, ಟೈಮ್ ಆಯಿತು.
ಸಿನಿಮಾದ ಸಂಜೆ ಅಂತಂದರೆ ಗೊತ್ತಾಗ್ತದೆ, ಆರು ಗಂಟೆ ಆದಮೇಲೆ ಅವರ ವ್ಯವಹಾರ ಎಲ್ಲ ಬೇರೆ ಇರ್ತದೆ.
ಹೌದು.
ಅಲ್ಲಿ ಹೋಗ್ಬಿಟ್ರೆ ಮತ್ತೆ ಮನುಷ್ಯರೇ ಬೇರೆ ಆಗಿಬಿಡ್ತಾರೆ, ಸಿನಿಮಾದ ಯೋಚನೆ ಬಿಟ್ಟಿರ್ತಾರೆ. ಅದಕ್ಕಾಗಿ ಕೂಡ ಹಾಕೊಂಡು ಹೋಗಿದ್ದಿದೆ. ಈ ಒಂದು ಉದಾಹರಣೆ ರವಿ ಬೆಳಗೆರೆ, ರಾಜೇಂದ್ರ ಸಿಂಗ್ ಬಾಬು ಹಾಗೆ ಮಾಡಿದ್ದಾರೆ.
ಹೌದಾ?
ಸಂಭಾಷಣೆ ಬರಲಿಕ್ಕೆ ನಾನೇ ಕರ್ಕೊಂಡು ಹೋದ್ದು, ಕೆಲಸ ಇರಲಿಲ್ಲ ರವಿ ಬೆಳಗೆರೆ. ಸಂಭಾಷಣೆ ಬರೀಬೇಕು ಅಂತೇಳಿ ಕೂಟ ಇದು ಮಾಡಿದರು. ಆ ದಿವಸ ನೋಡಿದರೆ ಇಲ್ಲ, ಸಂಜೆ ಇಲ್ಲ, ರಾತ್ರಿ ಇಲ್ಲ, ಬೆಳಿಗ್ಗೆ ಬಂದ. ಬೆಳಿಗ್ಗೆ ಬಂದು ಇದು ಏನೋ ಮಾಡಬೇಕು ಅಂತೇಳಿ ಬಾಬು ಲಾಕ್ ಲಾಕ್ ಮಾಡ್ಕೊಂಡು ಹೋಗ್ಬಿಟ್ರು. ಇವನು ಅದರೊಳಗೆ ಬಂದು ಆಮೇಲೆ ಅಲ್ಲೆಲ್ಲ ಯಾರನ್ನ ಕರೆಸಿ ಅದನ್ನು ಒಡೆಸಿ ಬೀಗ ಒಡೆಸಿ ತಾನು ಪರಾರಿಯಾದ್ದು.
ಅಯ್ಯಯ್ಯೋ, ಅದು ಕೂಗು.
ಪರಾರಿ ಗಣೇಶ ನಿನ್ನ ಸಹವಾಸ ಸಾಕಪ್ಪ ರವಿ ಬೆಳಗೆರೆ, ಇಂಥದ್ದೆಲ್ಲ ನಡೀತದೆ ಅಲ್ಲಿ. ಹಾಗೆ ಹಾಗೆ ಈ ಬಂಗಾರದ ಮನುಷ್ಯ ಸಿನಿಮಾಕ್ಕೆ ಅಷ್ಟು ಪ್ರಭಾವಿಯಾಗಿರಲಿಕ್ಕೆ ವರದಪ್ಪಣ್ಣನಿದ್ದಾರೆ. ರಾಜ್ಕುಮಾರ್ ನೈಂಟಿ ಫೈವ್ ಪರ್ಸೆಂಟ್ ಏನು ಸಕ್ಸಸ್ ಇದೆಯೋ ಅದರ ಹಿನ್ನೆಲೆಯಲ್ಲಿ ವರದಪ್ಪಣ್ಣ ಇರೋದಿದ್ದರೆ ಬೇರೆ ಸಾಧ್ಯನೇ ಆಗ್ತಿರಲಿಲ್ಲ.
ಹೌದು,
ಅವರ ನಂಬಿಕೆ ಕೂಡ ಅದು ಕಾರಣ ಆಯಿತು. ಯಾರು ಪಾರ್ವತಮ್ಮ ಆಗಿರಲಿ, ರಾಜ್ಕುಮಾರ್ ಅವರಾಗಲಿ, ರಾಘಣ್ಣ ಆಗಿರಲಿ, ಉದಯಶಂಕರ್ ಆಗಿರಲಿ, ಅಷ್ಟು ಜನ ನಮ್ ಅವರನ್ನು ನಂಬ್ತಾರೆ. ಅವರು ಎದ್ದುಕೊಂಡು ಯಾವತ್ತು ಹೋಗ್ತಾರೋ ಆ ಸಿನಿಮಾ ಬಿದ್ದಂಗೆ. ಆ ಫೈವ್ ಪರ್ಸೆಂಟ್ ಇದೆಯಲ್ಲ ಅದಂಥ ಸಿನಿಮಾ.
Correct sir. Sir ಹಾಗೇನೆ ಈ ನೈಂಟಿ ಫೈವ್ ಪರ್ಸೆಂಟ್ ಸಕ್ಸಸ್ ಇರ್ಬೇಕಾದ್ರೆ ನೀವು ಹೇಳಿದ್ರಿ ಆ ಗುಟ್ಟು ಏನು ಅಂತ. ಆದರೆ ರೀಸೆಂಟ್ಲಿ ಈ ಕೆಲವು ದಿನಗಳ ಹಿಂದೆ ಇಷ್ಟು ವರ್ಷಗಳಾದಮೇಲೆ ಯಾರೋ ಒಬ್ಬರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಮೀಡಿಯಾಗೆ, ಅದೊಂದು ಹೊಸ ಕಾಂಟ್ರವರ್ಸಿನೇ ಎದ್ದೇಳ್ಬಿಡುತ್ತೆ. ಅದೇನಂತಂದರೆ, ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಹತ್ತು ವರ್ಷಗಳ ಕಾಲ ಬರೀ ರೀಮೇಕ್ ಸಿನಿಮಾಗಳನ್ನು ಮಾಡಿ ಗೆದ್ಕೊಂಬಂದವರು ಅಂತ. ಇದು ಫಿಲಮ್ ಚೇಂಬರ್ ತನಕ ಹೋಗಿದೆ ಇದೊಂದು ವಿಷಯ. ನಾನು ಕೂಡ ರೀಸೆಂಟಾಗಿ ನೋಡಿದೆ. ಈ ವಿಷಯ ನಿಜವಾಗ್ಲೂ ಬಹಳಷ್ಟು ಅಭಿಮಾನಿಗಳಿಗೆ ಒಂದು ಬೇಸರವನ್ನು ತಂದಿದೆ. ಅದರ ಬಗ್ಗೆ ನಿಮ್ಮಿಂದ ವಿವರಣೆ ಪಡ್ಕೊಳ್ಳೇಬೇಕು ಸರ್. ಅದಕ್ಕೆ ನಾವು ಮುಂದಿನ ಸಂಚಿಕೆವರೆಗೂ ಕಾಯ್ತಾ ಇರೋಣ ಅಂತ ಹೇಳ್ತಾ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಈ ಒಂದು ಕಾಂಟ್ರವರ್ಸಿ ಬಗ್ಗೆ ಏನಿದೆ, ಅದರ ಬಗ್ಗೆ ಗಣೇಶ್ ಕಾಸರಗೋಡು ಏನು ಹೇಳ್ತಾರೆ ಅದನ್ನು ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಡಾಕ್ಟ್ರೇ, ಈ ಸಂಚಿಕೆಯಲ್ಲಿ ಬಹಳಷ್ಟು ವಿಷಯಗಳನ್ನು ಮಾತಾಡಿದ್ವಿ.
ಎಸ್ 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 ಖಂಡಿತ, ಬಂಗಾರದ ಮನುಷ್ಯ.
ಮುಂದಿನ ಸಂಚಿಕೆ ಇನ್ನಷ್ಟು ಜಾಸ್ತಿ ಮಾತಾಡೋಣ ಅಂತ ಹೇಳ್ತಾ, ಹೌದು ಸರ್, ಖಂಡಿತ.
Yes, ಧನ್ಯ thank you thank you.
ಧನ್ಯವಾದಗಳು sir. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಜಾಸ್ತಿ ಮಾತಾಡೋಣ ಬಂಗಾರದ ಮನುಷ್ಯ ಚಿತ್ರದ ಪರವಾಗಿ ಅಂತ ಹೇಳ್ತಾ ಮುಂದಿನ ಸಂಚಿಕೆವರೆಗೂ ಕಾಯ್ತಾ ಇರಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.